ಮುಂಬೈನ ಗದ್ದಲದ ಬೀದಿಯಲ್ಲಿ ಪುಟ್ಟ ಹುಡುಗಿ ತಾರಾ ದಾರಿ ತಪ್ಪಿದ ನಾಯಿ ಮರಿಯನ್ನು ತನ್ನ ಕಾರಿನ ಚಕ್ರದ ಕೆಳಗಡೆ ನೋಡಿ ತಕ್ಷಣವೇ ಆಘಾತಕ್ಕೊಳಗಾಗುತ್ತಾಳೆ. ತಾರಾ ಅವರ ತಾಯಿ ಮೀರಾ ತಮ್ಮ ಕಾರಿನ ಕೆಳಗೆ ಅಡಗಿರುವ ಪುಟ್ಟ ನಾಯಿ ಮರಿಯನ್ನು ತಮ್ಮ ಮನೆಗೆ ತರಲು ನಿರ್ಧರಿಸುತ್ತಾರೆ. ನಾಯಿ ಮರಿಗೆ ತರಬೇತಿ ನೀಡಲು ಮೀರಾ ತಮ್ಮ ಎಲ್ಲ ಪ್ರಯತ್ನಗಳನ್ನು ಮಾಡಿದರೂ ಅದು ಅವರ ಸಣ್ಣ ಅಪಾರ್ಟ್ಮೆಂಟ್ನಲ್ಲಿ ವಿನಾಶವನ್ನು ಉಂಟುಮಾಡುತ್ತದೆ. ದಿಂಬುಗಳನ್ನು ಹರಿದು ಹಾಕುತ್ತದೆ ಮತ್ತು ಪೀಠೋಪಕರಣಗಳನ್ನು ಬಡಿದು ಹಾಕುತ್ತದೆ. ನೆರೆಹೊರೆಯವರು ನಾಯಿ ಮರಿಯಿಂದ ಉಂಟಾಗುತ್ತಿರುವ ಶಬ್ದ ಮತ್ತು ಅವ್ಯವಸ್ಥೆಯ ಬಗ್ಗೆ ಮೀರಾ ಬಳಿ ದೂರು ನೀಡುತ್ತಾರೆ. ನಾಯಿ ಮರಿಯನ್ನು ಮನೆಯಿಂದ ಹೊರಹಾಕಲು ಮೀರಾರವರನ್ನು ಒತ್ತಾಯಿಸುತ್ತಾರೆ. ತಾರಾ ತನ್ನ ಸೀಮಿತ ಶಬ್ದಕೋಶವನ್ನು ಬಳಸಿಕೊಂಡು ನಾಯಿ ಮರಿಯನ್ನು ತ್ಯಜಿಸದಂತೆ ತನ್ನ ತಾಯಿಯೊಂದಿಗೆ ಮನವಿ ಮಾಡುತ್ತಾಳೆ. ಮೀರಾಳ ಹೃದಯವನ್ನು ಮುಟ್ಟುತ್ತಾಳೆ. ಮೀರಾ ಅವರ ನೆರೆಹೊರೆಯವರಾದ ಪಾಟೀಲ್ ಅವರು ನಾಯಿ ಮರಿಗೆ ತರಬೇತಿ ನೀಡಲು ಸಹಾಯ ಮಾಡುತ್ತಾರೆ. ಅವರ ಪರಿಣಿತ ಜ್ಞಾನ ಮತ್ತು ತಾಳ್ಮೆಯಿಂದ ಪ್ರತಿಯೊಬ್ಬರೂ ಆಶ್ಚರ್ಯಕ್ಕೊಳಗಾಗುತ್ತಾರೆ. ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ನಾಯಿ ಮರಿ ಉತ್ತಮ ನಡತೆ ಮತ್ತು ವಿಧೇಯತೆ ಹೊಂದುತ್ತದೆ. ತಾರಾ ಮತ್ತು ಮೀರಾ ಅವರಿಗೆ ಬಹಳ ಸಂತೋಷವಾಗುತ್ತದೆ. ಮನೆಯ ಹಿನ್ನೆಲೆಯ ನಡುವೆ ಮಗು, ತಾಯಿ ಮತ್ತು ನಿಷ್ಠಾವಂತ ಒಡನಾಡಿಯ ನಡುವಿನ ಮಾತನಾಡದ ಬಂಧದಿಂದ ಒಟ್ಟಿಗೆ ನೇಯ್ದ ಹೊಸ ಸಾಮರಸ್ಯವು ಅರಳುತ್ತದೆ.
Thanks for watching.